ಕೇಳ್ರಪ್ಪೋ ಕೇಳ್ರಿ, ಕಿವುಡ್ರು ಕುಂಟ್ರು ವಯಸ್ಸಾದವರು ಹುಡುಗಿರು ಇವರೆಲ್ಲಾನು ಪಂಚಾಯತಿ ಕಟ್ಟೆ ತಕ್ ಬಂದ್ಬಿಟ್ರಪ್ಪೋ ಬಂದ್ಬಿಟ್ರಿ. ಗೂಬೆ ನನ್ ಮಗನೇ ಮಂಜ, ನಿನ್ನ ಅನ್ಕೂಲಕ್ಕೆ ತಕ್ಕನಾಗೆ ನೀನು ತಮಟೆ ಬಾರಿಸಿ ಊರನ್ನೆಲ್ಲ ಕರಿಬೇಡ. ಕಿವುಡ್ರು ಬಂದು ಕುಳ್ರು ಬಂದು ಏನೋ ಮಾಡ್ತಾರಲ್ಲಿ? ಲೇ ಪಿಂಕಿ, ಅದ್ರಲ್ಲೂ ಒಳ್ಳೊಳ್ಳೆ ಫಿಗರ್ಗಳು ಬಂದಿರ್ತಾರಲ್ಲ, ನಾನು ನೋಡಿ ಕಣ್ಣನ್ನ ತಂಪು ಮಾಡ್ಕತೀನಿ, ನಿನ್ಗೇನೇ ಕಷ್ಟ? ಏಯ್ ನಾಯಿ ನನ್ನ ಮಗನೇ ಮಂಜ, ಫಸ್ಟ್ ನಿನ್ಗೆ ಕಣ್ಣು ಮೂಗು ಕಿವಿ ಕಾಲು ಎಲ್ಲ ಬಿದ್ದೋಗ್ಬಿಡ್ಬೇಕು, ಆವಾಗ್ಲೇ ಸರೋಗೋದು. ಲೇ ಪಿಂಕಿ, ನನ್ ಮದ್ವೆ ಆಗಿ ಮಕ್ಳಾಗಿ ಮೊಮ್ಮಕ್ಳಾಗಿ ನಾನು ಮುತ್ಕ ಆದ್ಮೇಲೆ ಅವೆಲ್ಲ ಬಿದ್ದೋಯ್ತವಲ್ಲ, ಅವಾಗ ನೀನೇ ತಾನೇ ನನ್ ನೋಡ್ಕೊಳ್ಳೋದು. ಲೇ ಮಂಜ, ನಾನ್ ಯಾಕೋ ನೋಡ್ಕೊಳ್ಳಿ, ನಿನ್ನನ್ನು ಯಾರು ಕಟ್ಕೊಂಡಿರ್ತಾರೋ ಅವ್ರು ನೋಡ್ಕೊತಾರ ಕಣೋ, ನನ್ಗೇನು ಹಣೆ ಬಾರ ನೋಡ್ಕೊಳ್ಳೋದು ನಿನ್ನ. ಲೇ ತಮಟೆನ ಸರಿಯಾಗಿ ಬಾರ್ಸು, ಏನ್ ವಿಷಯ ಅಜ್ಜಿ ಹೇಳೋರೆ ಅದನ್ನ ಮಾತ್ರ ಹೇಳು, ಅದನ್ನ ಬಿಟ್ಟು ಬೇರೆದೆಲ್ಲ ಹೇಳ್ತಾನೆ ಇವನು ಗೂಬೆ ಕಣ್ಣನು. ಪಿಂಕಿ, ಚೆನ್ನಾಗ್ ಕಣ್ಣು ಹೊಡಿತಾ ಇದ್ದೀನಾ? ಲೇ ಪಿಂಕಿ, ಯಾಕೆ ಪರ್ಕೆ ತಗೋತಾ ಇದ್ಯಾ? ಯಾಕೆ ರೋಡಲ್ಲೆಲ್ಲ ಕಸ ಹೊಡಿತೇನೆ ನೀನು? ಏಯ್ ಮಂಜ, ರೋಡಲ್ಲೆಲ್ಲ ಕಸ ಹೊಡಿಯಲ್ಲ, ಈ ಗೂಬೆ ಕಣ್ಣನ್ನ ಕಿತ್ತಾಕ್ಬಿಡ್ತೀನಿ, ನಾಲ್ಗೆನ ಕಿತ್ತಾಕ್ಬಿಡ್ತೀನಿ ನನ್ ಮಗನೇ. ನನ್ ಜೊತೆ ಬಂದು ಅವಾಗಿಂದ ಕೋತಿ ತರ ಆಡ್ತಾ ಇದ್ಯಾ? ಕರೆಕ್ಟಾಗಿ ತಮಟೆ ಹೊಡೆದು ರಾಜಮ್ಮಜ್ಜಿ ಏನ್ ಹೇಳೋರೆ ವಿಷಯ ಅದನ್ನ ಮಾತ್ರ ಹೇಳು ಅಂದ್ರೆ ಅದನ್ನ ಬಿಟ್ಬಿಟ್ಟು ಹುಡುಗಿರ್ ಬನ್ರಿ, ಕುಂಟ್ರು ಬನ್ರಿ, ಕಿವುಡ್ರು ಬನ್ರಿ ಅಂತ ಹೇಳ್ತಾ ಇದ್ಯಾ? ಸರಿಯಾಗಿ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಇದೇ ಪರ್ಕೆ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ನಿನ್ಗೆ. ಏ ಪಿಂಕಿ, ಬೇಡ, ಸುಮ್ಮನೆ ಸುಮ್ಮನೆ, ಕರೆಕ್ಟಾಗಿ ಹೇಳ್ತೀನಿ ಇವಾಗ, ಸರಿಯಾಗಿ ಕೇಳಿಸ್ಕೊ. ಕೇಳ್ರಪ್ಪೋ ಕೇಳ್ರಿ, ಕಿವುಡ್ರು ಕುಂಟ್ರು ಹುಡುಗಿರು ಬೇಡ, ನಿಮ್ಮ ಮನೇಲಿ ಯಾರ್ಯಾರು ಚೆನ್ನಾಗಿದ್ದೀರೋ ಅವ್ರು ಮಾತ್ರ ಪಂಚಾಯತಿ ಕಟ್ಟೆಗೆ ಬಂದ್ರಪ್ಪೋ ಬನ್ರಿ. ಗೂಬೆ ನನ್ನ ಮಗನೇ ಮಂಜ, ಕಣ್ಣು ಕಣ್ ಕಿತ್ತಾಕ್ಬೇಕು ನಿಂಗೆ, ಫಸ್ಟ್ ನಾಲ್ಗೆ ಕಿತ್ತಾಕ್ಬೇಕು. ಇದೇ ಪರ್ಕೆಲಿ ಇವತ್ತು ನಿನ್ನ ಅಣ್ಗಾಯಿ ನೀರ್ಗಾಯಿ ಮಾಡಿ ಕಳ್ಸಿಲ್ಲ, ನನ್ನ ಹೆಸರು ಪಿಂಕಿನೇ ಅಲ್ಲ ಕಣ. ಬೇಡ ಕಣೆ, ಕಣ್ಣೆಲ್ಲ ನೋಯ್ತೈತೆ, ಬಿಡೆ ಪಿಂಕಿ, ಬಿಡು ಬಿಡು, ಹೊಡಿಬೇಡ ನನ್ನ ಬಿಡು, ಇವಾಗ ಕರೆಕ್ಟಾಗಿ ಟಮಟೆ ಹೊಡಿತೀನಿ, ಬಿಡು ಬಿಡು ಪಿಂಕಿ. ನೀನ್ ಕರೆಕ್ಟಾಗಿ ಟಮಟೆ ಹೊಡಿಯಲ್ಲ ಕಣೋ, ನಾನು ಇವಾಗ ಪರ್ಕೆಲಿ ಕರೆಕ್ಟಾಗಿ ಹೊಡಿತೀನಿ ನಿನ್ಗೆ, ತಗೋ ಏಟು ತಗೋ. ಏ ಪಿಂಕಿ ಬಿಡೆ, ಹೊಡಿಬೇಡ, ನನ್ನ ಹೇರ್ ಸ್ಟೈಲ್ ಎಲ್ಲ ಕೆಟ್ಟೋಗುತ್ತೆ, ಬಿಡೆ ಬಿಡೆ. ಲೇ ಪಿಂಕಿ ಬಿಡೆ, ಇವಾಗ ಕರೆಕ್ಟಾಗಿ ಹೇಳ್ತೀನಿ ಬಿಡೆ. ರಾಜಮ್ಮಜ್ಜಿ ಏನ್ ಹೇಳ್ಕೊಟ್ಟವ್ರ ಅದನ್ನೇ ಹೇಳ್ತೀನಿ, ಬಿಡು ಬಿಡು, ಹೊಡಿಬೇಡ ನನ್ಗೆ. ಅಯ್ಯೋ ಯಪ್ಪ, ನನ್ನ ಹೇರ್ ಸ್ಟೈಲ್ ಎಲ್ಲ ಹೋಯ್ತೈತೆ. ತಗೊಳ ಸರಿಯಾಗಿ, ಹೇರ್ ಸ್ಟೈಲ್ ಬೇರೆ ಕೇಡು ಈ ಮೂತಿಗೆ, ಮಕ ತುಂಬ ಬರೀ ಕಣ್ಣೆ ಕುಂತೈತೆ, ಹೇರ್ ಸ್ಟೈಲ್ ಅಂತ ಹೇರ್ ಸ್ಟೈಲ್. ತಗೋ ತಗೋ ಸರಿಯಾಗಿ ತಗೋ.
ಏ ಪಿಂಕಿ, ಬಿಡು ಬಿಡು, ಅದ್ಯಾಕೆ ಮಂದಿಗೆ ಹಂಗ್ ಪರ್ಕೆ ಹೊಡಿತಾ ಇದ್ಯಾ? ಬಿಡು ಬಿಡು, ಹೊಡಿಬೇಡ, ಬಿಡು ಬಿಡು.
ಏ ಸೋಮಣ್ಣ, ಬಿಡು ನನ್ನ ಕೈನ, ಇವತ್ತು ಅಣಗಾಯಿ ನೀರ್ಗಾಯಿ ಮಾಡಕ್ಕೊಡ್ತೀನಿ ಈ ನನ್ನ ಮಗನ್ನ. ನಾನು ಅಚ್ಚುಕಟ್ಟಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ದೇವ್ರು ನೋಡ್ಕೊಂಡು ಬರೋಣ, ಒಂದ್ 10 ನಿಮಿಷ ಅಲ್ಲೇ ಕುತ್ಕೊಂಡಿದ್ದು ಅಂತ ಅನ್ಕೊಂಡ್ರೆ ಇವ್ನ್ ಕರ್ಕ ಬಂದು ಟಮಟೆ ಹೊಡಿತೀನಿ ಅನ್ಬಿಟ್ಟು ಇವ್ನ್ಗೆ ಹೆಂಗ್ ಇಷ್ಟ ಬರ್ತದೋ ಹಂಗೆ ಮಾಡ್ತಾವನಲ್ಲ ಇವನು, ತಲೆ ಕೆಟ್ಟಂತರ. ಬಿಡು ಬಿಡು, ನಿನ್ಗೆ ಸರಿಯಾಗಿ ಹಾಕಿ ಬುಲ್ಡೆ ಬಿಸಿನೀರ್ ಕಾಯಿಸ್ಬಿಡ್ತೀನಿ ಇವತ್ತು.
ಏ ಪಿಂಕಿ, ಬೇಡ ಬಿಡು, ಬೇಡ ಬೇಡ, ಹೊಡಿಬೇಡ ಬಿಡು.
ಪಿಂಕಿ, ನೀನೇನೇ ಹೊಡೆದ್ರು ನೀನೇ ನನ್ನ ಹೆಂಡತಿ ಆಗೋಳು, ಒಂದೆರಡೇಟ್ ಹೊಡೆದ್ರೆ ಹೊಡ್ಕ ಅಂತ ಬಿಟ್ಬಿಟ್ಟಿದೀನಿ ಅಷ್ಟೇ.
ನೋಡೋಣ ಸೋಮಣ್ಣ ನೋಡು, ಹೊಡಿತಾ ಇದ್ದೆ ಬೇಡ ಅಂತ ಬಿಡಿಸ್ಬಿಟ್ಟೆ, ಹೆಂಗ್ ಮಾತಾಡ್ತಾನೆ ನೋಡು.
ಲೈ ಮಂಜ, ಸುಮ್ನೆ ಇರೋ. ಯಾಕೋ ಹಿಂಗೆಲ್ಲ ರೇಗಿಸ್ತೀಯ ನೀನು? ಪಿಂಕಿ ಕೈಲಿ ಯಾಕೋ ಒದೆ ತಿಂತೀಯಾ? ಯಾಕೋ ಟಮಟೆ ಇಟ್ಕೊಂಡ್ ಬಂದಿದ್ಯಲ್ಲ ಬೆಳಗ್ ಬೆಳಗ್ಗೆನೆ?
ಅಣ್ಣ, ನಂದು ಪಿಂಕಿದು ಮದ್ವೆ, ಟಮಟೆ ಹೊಡಿಯೋರು ಯಾರು ಇರ್ಲಿಲ್ಲ, ಅದಕ್ಕೆ ನಾನೇ ಹೊಡಿತಾ ಇದ್ದೀನಿ. ನಾನ್ ಹೊಡಿತೀನಿ ಕಣೋ ಟಮಟೆನ, ನಾನ್ ಹೊಡಿತೀನಿ. ಇದೇ ಪಕ್ಕಲ್ಲಿ ನಿನ್ ಬುಲ್ಡೆನ ನಾನ್ ಹೊಡೆದಾಕ್ತೀನಿ. ಪಿಂಕಿ ಹೊಡಿಬೇಡ, ಬಿಡು ಬಿಡು. ಯಾಕೆ ಹೊಡಿತಾ ಇದ್ಯಾ? ಅವನು ತಮಾಷೆ ಮಾಡೋದು ಗೊತ್ತಿಲ್ವಾ? ಇಡೀ ಊರಿಗೆ ಗೊತ್ತು. ಸುಮ್ಮನೆ ಇರು, ಹೊಡಿಬೇಡ.
ಲೈ ಕಣ್ಮಂಜ, ಯಾಕೋ ಟಮಟೆ ಇಟ್ಕೊಂಡು ಊರೆಲ್ಲ ಬಡ್ಕೊಂಡ್ ನಿಂತಿದ್ಯಾ? ಏನೋ ನಿನ್ ಸಮಸ್ಯೆ?
ಅಣ್ಣ, ಅದು ನಂದು ಪಿಂಕಿದು. ಏಯ್ ಬಾಯ್ ಮುಚ್ಚು, ನೀನೇನು ಹೇಳ್ಬೇಡ, ಎಲ್ಲ ನಾನು ಹೇಳ್ತೀನಿ. ಅಣ್ಣ, ರಾಜಮ್ಮಜ್ಜಿ ಊರವ್ರನ್ನೆಲ್ಲ ಕರ್ಕೊಂಡು ಪಂಚಾಯತಿ ಕಟ್ಟಕ್ ಬಂದ್ಬಿಡು, ನಾನು ಏನೋ ಮಾತಾಡ್ಬೇಕು, ನನ್ಗೆ ಮಂಡಿ ನೋವೈತೆ, ಊರೆಲ್ಲ ಸುತ್ತಕೊಂಡು ಮಾತಾಡಕ್ಕಾಗಲ್ಲ, ನೀನು ಟಮಟೆ ಹೊಡೆದ್ಬಿಟ್ಟು ಹೇಳ್ಬಿಡು, ಊರಿಗೆಲ್ಲ ಕೇಳಿಸುತ್ತೆ, ಅವರೆಲ್ಲ ಪಂಚಾಯತಿ ಕಟ್ಟಕ್ ಬಂದ್ಬಿಡ್ತಾರೆ, ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ಇವನು ಕುಳ್ರು ಕುಂಟ್ರು ಹುಡುಗಿರು ಇವ್ರು ಮಾತ್ರ ಬನ್ರಿ ಅಂತ ಟಮಟೆ ಹೊಡ್ಕೊಂಡು ನಿಂತವನಲ್ಲ ಅಣ್ಣ ಇವನು.
ಪಿಂಕಿ, ಇವ್ನ್ಗೆ ಎಲ್ಟ್ ಹಾಕಿದ್ರೆ ಸಾಕಾಗಲ್ಲ, ಇನ್ನೊಂದ್ ನಾಲ್ಕು ಹಾಕು. ಆ ಏನೋ ಇದು, ನಿನ್ನು ತರ್ಲೆ ಜಾಸ್ತಿನೇ ಆಗೋಯ್ತು ಕಣ ಮಂಜ ನಿಂದು.
ಸೋಮಣ್ಣ, ನಾನು ಪಿಂಕಿ ಜೊತೆ ಇದ್ದೀನಲ್ಲ, ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಲ್ಲ, ಬರೀ ನಂದು ಪಿಂಕಿದೆ ಹೇಳ್ಕೊಂಡು ಹೋಯ್ತಾ ಇದ್ದೀನಿ ಊರೆಲ್ಲ ಟಮಟೆ ಬಾರ್ಸ್ಕೊಂಡು.
ಲೇ ಮಂಜ, ಮರ್ಯಾದೆಯಿಂದ ಆ ರಾಜಮ್ಮಂದು ಏನ್ ವಿಷಯ ಅದನ್ನ ಮಾತ್ರ ಟಮಟೆ ಹೊಡೆದ್ ಹೇಳು. ನಿನ್ ವಿಷಯ ಪಿಂಕಿ ವಿಷಯ ಹೇಳ್ಕೊಂಡು ಊರೆಲ್ಲ ಹೋದ್ರೆ ಆ ರಾಜಮ್ಮಜ್ಜಿ ನಿನ್ನಂತೂ ಅಣಗಾಯಿ ನೀರ್ಗಾಯಿ ಮಾಡಕ್ ಕೊಡ್ತಾಳೆ. ಮರ್ಯಾದೆಯಿಂದ ಕರೆಕ್ಟಾಗಿ ಟಮಟೆ ಹೊಡ್ಕೊಂಡು ಹೇಳ್ಬಿಟ್ಟು ಹೋಗು.
ಅಣ್ಣ, ನಂಗೆ ಹಂಗೆ ಹೇಳೋದು ಅಂತ ಗೊತ್ತಾಯ್ತಾ ಇಲ್ಲ, ನೀನ್ ಒಂಚೂರು ಹೇಳ್ಕೊಡಣ.
ಏ ಅಷ್ಟೇನು, ತಗೋಬೈಲಿ ಟಮಟೆನ ಹೇಳ್ಕೊಡ್ತೀನಿ ನಾನು.
ಅಣ್ಣ, ಸೋಮಣ್ಣ ತಗೋ, ಹೊಡೆದ್ಬಿಟ್ಟು ಕರೆಕ್ಟಾಗಿ ಹೇಳ್ಕೊಡು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಬಾಯಲ್ಲಿ ಇಟ್ಕೊಂಡು ಊರಿಗೆಲ್ಲ ಸಾರ್ಬಿಡ್ತೀನಿ.
ಡಂಕನಕ ನಕ ನಕ ಡಂಕನಕ ನಕ ನಕ, ಕೇಳ್ರಪ್ಪೋ ಕೇಳ್ರಿ. ಆ ಮನೆಗ್ ಒಂದಾಳು ಪಂಚಾಯತಿ ಕಟ್ಟೆ ತಕ್ ಬರ್ಬೇಕಂತೆ. ಆ ನಿಮ್ಗೆಲ್ಲ ಹೊಸ ಸುದ್ದಿ ಸಿಹಿ ಸುದ್ದಿ ಹೇಳ್ತಾರೆ.
ಏ ಸೋಮಣ್ಣ, ನೀನೇನ್ ಹಿಂಗೆ ಹೇಳ್ತಾ ಇದೆಯಲ್ಲ, ಹೊಸ ಸುದ್ದಿ ಸಿಹಿ ಸುದ್ದಿ ಅಂತ? ರಾಜಮ್ಮಜ್ಜಿಗೆ ಮಕ್ಕಳಾಗವ ಹೊಸ ಸುದ್ದಿ ಸಿಹಿ ಸುದ್ದಿ ಹೇಳಕ್ಕೆ? ನೀನು ಕರೆಕ್ಟ್ ಟಮಟೆ ಬಾರ್ಸಲ್ಲ, ಸರಿಯಾಗಿ ಹೇಳ್ಕೊಡು. <laughs> ಪಿಂಕಿ, ಇದೊಂದು ಹೇಳೋದ್ ನಾನು ಮರ್ತ್ಬಿಟ್ಟಿದ್ದೆ ಕಣೆ, ಹೆಂಗೋ ಸೋಮಣ್ಣ ಹೇಳ್ಬಿಡ್ತು, ನಂಗಂತೂ ಬಹು ಖುಷಿ ಆಯ್ತು. ನಮ್ ಸಿಹಿ ಸುದ್ದಿ ಯಾವಾಗೆ? ತಗೊಳ ಸಿಹಿ ಸುದ್ದಿ ಇದೇನೆ, ತಗ ತಗ, ಸರಿಯಾಗಿ ತಗೋ, ಸರಿಯಾಗಿ ತಗೋ. ಹಿಂದ್ಗಡೆ ಬೆನ್ನು ಬರೆ ಬಂದ್ಬಿಡ್ಬೇಕು, ಹಂಗ್ ಕೊಡ್ತೀನಿ ನೋಡಿ ಇವಾಗ. ಪಿಂಕಿ, ಬಿಡೆ ಬಿಡೆ ಬಿಡೆ, ಬೆನ್ನು ಉಜ್ಬೇಕು ಕಣೆ ನೀನು ಮದ್ವೆ ಆದ್ಮೇಲೆ, ಬೆನ್ ಮೇಲೆ ಪಾರ್ಕೆಲ್ ಹೊಡಿತೀಯಲ್ಲೇ, ಲೇ ಬಿಡೆ ಬಿಡೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಂಜ ಪಿಂಕಿ ಇದೇ ಥರ ಕಾಮಿಡಿ ವಿಡಿಯೋ ಮಾಡ್ತಾ ಇರ್ತಾರೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಗಂಡಿನ ನಾಮಕರಣದಲ್ಲೂ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ಅದನ್ನು ಕೂಡ ನೋಡಿ ಎಂಜಾಯ್ ಮಾಡಿ. Mandya janara santhe ಚಾನಲ್ ಹೇಗೆ ಬರ್ತಾ ಇದೆ, ನಿಮಗೆಲ್ಲ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ಕಮೆಂಟ್ಸ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇರೋ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.